ಜನಸಂಘದ ಸ್ಥಾಪಕರಾದ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಭಾರತದ ರಾಜಕೀಯಕ್ಕೆ ಹೊಸ ದಿಕ್ಕು ತೋರಿಸಿದ ಧೀಮಂತ ನಾಯಕರಾಗಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಬೆಳೆದು ಬಂದಿರುವ ಬಿಜೆಪಿ ಜಗತ್ತಿನಲ್ಲೇ ಅತಿ ಹೆಚ್ಚು ಸದಸ್ಯರನ್ನು ಹೊಂದಿರುವ ಪಕ್ಷವಾಗಿ ಹೊರಹೊಮ್ಮಿದೆ. ಪಕ್ಷದ ಬೆಳವಣಿಗೆಗೆ ಪ್ರಮುಖ ಪ್ರೇರಣಾ ಶಕ್ತಿಯಾಗಿರುವ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರನ್ನು ಸ್ಮರಿಸಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಹೇಳಿದರು. ಕಳತ್ತೂರು ಗುರ್ಮೆಯಲ್ಲಿ ದಿವಂಗತ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಪುಣ್ಯಸ್ಮರಣೆಯ ಅಂಗವಾಗಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಗೈದು ಅವರು ಮಾತನಾಡಿದರು. ಉಡುಪಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಕುತ್ಯಾರ್ ನವೀನ್ ಶೆಟ್ಟಿ ಮಾತನಾಡಿ, ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ವಿರೋಧಿಸಿ ಅಂದಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಸಂಪುಟದಿಂದ ಹೊರಬಂದು ಪ್ರತಿಭಟಿಸಿದ ಮುಖರ್ಜಿ ಅವರು ನಮ್ಮೆಲ್ಲರಿಗೂ ಆದರ್ಶಪ್ರಾಯರಾಗಿದ್ದಾರೆ. ಅಂದು ಅವರು ವ್ಯಕ್ತಪಡಿಸಿದ ಅಖಂಡ ಭಾರತ ಸಂಕಲ್ಪ ಇಂದು ಸಾಕಾರಗೊಳ್ಳುತ್ತಿದೆ ಎಂದರು. ಈ ಸಂದರ್ಭ ಕಾಪು ಮಂಡಲ ಬಿಜೆಪಿ ಉಪಾಧ್ಯಕ್ಷೆ ಲತಾ ಆಚಾರ್ಯ, ಕುತ್ಯಾರ್ ಶಕ್ತಿ ಕೇಂದ್ರ ಚಾಲಕ ಗಣೇಶ್ ಶೆಟ್ಟಿ ಪಯ್ಯಾರ್, ಕುತ್ಯಾರ್ ಗ್ರಾಮ ಪಂಚಾಯತ್ ಸದಸ್ಯರಾದ ಅಗ್ನೇಸ್ ಮತಾಯಸ್, ಕಾಪು ಮಂಡಲ ಮಾಜಿ ಅಧ್ಯಕ್ಷ ವಿಜಯ್ ಕರ್ಕೇರ, ಬಿಜೆಪಿ ಮುಖಂಡೆ ಶುಭಾ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಯಾರು
ಇದೆಯಾ?
ಹ್ಮ್.
बोलो भारत माता की, बोलो भारत माता की।
ಹಾಗೆ ವಿದ್ಯಾಭಿಮಾನಿಯಾಗಿ, ವಿಶೇಷವಾಗಿ ಜನಸಂಘದ ಸ್ಥಾಪಕರಾಗಿ, ಜವಾಹರ್ಲಾಲ್ ನೆಹರು ಅವರ ಸರ್ಕಾರದಲ್ಲಿ ಮಂತ್ರಿಗಳಾಗಿ ಕೂಡ. ಆದರೆ ಯಾವಾಗ ಕಾಶ್ಮೀರಕ್ಕೆ ಆರ್ಟಿಕಲ್ ತ್ರೀ ಸೆವೆಂಟಿ ಬಂತು, ಅದನ್ನು ದಿಟ್ಟವಾಗಿ ವಿರೋಧ ಮಾಡುವಂಥ ಕೆಲಸವನ್ನು ಮಾಡ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಮಾಡಿದ್ದಾರೆ. ಏಕ್ ದೇಶ ಮೇ ದೋ ಪ್ರಧಾನ್ ದೋ ವಿಧಾನ್ ದೋ ಸಂವಿಧಾನ್ ನೈ ಚಲೇಗಾ ನೈ ಚಲೇಗಾ ಅಂತಕ್ಕಂಥ ಅವರ ಘೋಷವಾಕ್ಯ ಆಗಿತ್ತು. ಆ ನಿಟ್ಟಿನಲ್ಲಿ ನಾನು ಮುನ್ನೂರ ಎಪ್ಪತ್ತು ವಿಧಿಯನ್ನು ನಾನು ವಿರೋಧಿಸ್ತೇನೆ ಅಂತೇಳಿ ಸುಮಾರು ನಲವತ್ತು ನಲವತ್ತೈದು ದಿವಸಗಳ ಅವರು ಜೈಲಲ್ಲಿರ್ತಾರೆ. ಅಷ್ಟೇ ನಿಗೂಢವಾಗಿ ಜೈಲಲ್ಲಿ ಮರಣ ಹೊಂದ್ತಾರೆ. ಇವತ್ತಿಗೂ ಅವರ ಸಾವಿನ ಗೂಢಾರ್ಥ ನಮಗೆ ಯಾರಿಗೂ ಇವತ್ತು ಗೊತ್ತಿರೋದು, ಇವತ್ತು ಅದು ನಿಗೂಢವಾಗಿ ಉಳಿದಿರ್ತಕ್ಕಂಥದ್ದು, ನಮ್ಮ ಇಡೀ ಜಗತ್ತಿಗೆ ತಿಳಿದಿರ್ತಕ್ಕಂಥದ್ದು. ಆದರೆ ಭಾರತೀಯ ಜನತಾ ಪಕ್ಷ ಅವರ ಹೋರಾಟ, ಅವರ ತ್ಯಾಗ, ಅವರ ತಪಸ್ಸು, ಅವರ ಬಲಿದಾನವನ್ನು ವರ್ಷ ಪ್ರತಿ ಸ್ಮರಣೆ ಮಾಡ್ತಾ ಮಾಡ್ತಾ ತನ್ಮೂಲಕ ಈ ರಾಷ್ಟ್ರ ಕಟ್ಟುವಂಥ ಕೆಲಸವನ್ನು ಮಾಡಿದೆ. ಆ ನಿಟ್ಟಿನಲ್ಲಿ ಇವತ್ತು ಅದರ ಮೂಲಕ ಅವರು ಸ್ಥಾಪನೆ ಮಾಡಿದ ಭಾರತೀಯ ಜನಸಂಘ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಸ್ಥಾಪನೆ ಮಾಡ್ತಾರೆ. ಮಾಡಿರ್ತಕ್ಕಂಥ ಜನಸಂಘ ಇವತ್ತು ಇಷ್ಟು ಬೃಹದಾಕಾರವಾಗಿ.